ದನದ ಮಾಂಸ ಅಕ್ರಮ ಸಾಗಾಟವನ್ನ ಮಾಡಿ ಸಿಕ್ಕಿಬಿದ್ದವರು ಮುಸ್ಲಿಮರಲ್ಲ. ಅಕ್ರಮ ದನದ ಮಾಂಸವನ್ನ ಸಾಗಾಟ ಮಾಡಿ ಸಿಕ್ಕಿಬಿದ್ದವರು ಯಾರು ಅಂತ ಗೊತ್ತಾ? ಈಗ ಹಿಂದೂಗಳು ದನದ ಮಾಂಸವನ್ನ ಸಾಗಾಟ ಮಾಡಿ ಸಿಕ್ಕಿಬಿದ್ದಿದ್ದಾರೆ. ಇವ್ರಿಗೇನು ಹೇಳ್ತೀರಿ? ನಮಸ್ಕಾರ. ಗೋ ಸಾಗಾಟ, ದನದ ಮಾಂಸ ಸಾಗಾಟ ಮಾಡೋರನ್ನ ಅಡ್ಡಗಟ್ಟಿ ಹಣವನ್ನ ವಸೂಲಿ ಮಾಡೋ ದಂಧೆಗೆ ಬಜರಂಗ್ ದಳ ಹಾಗೂ ಸಂಘ ಪರಿವಾರದ ಗ್ಯಾಂಗ್ನವರು ನಿಂತಿದ್ದಾರೆ. ಅಮಾಯಕರಿಂದ ಹಣವನ್ನ ವಸೂಲಿ ಮಾಡೋ ಇವರುಗಳು ತಮ್ಮನ್ನ ತಾವು ಗೋರಕ್ಷಕರು ಅಂತ ಕರೆದುಕೊಳ್ತಾರೆ. ಗೋರಕ್ಷಣೆ ಅನ್ನೋ ಹೆಸರಿನಲ್ಲಿ ಬಡ ಮುಸ್ಲಿಮರನ್ನ ಹೊಡೆದು ಬಡ್ದು ಸಾಯಿಸ್ತಾರೆ. ಗೋ ಸಾಗಾಟ ಅಥವಾ ದನದ ಮಾಂಸ ಸಾಗಾಟ ಮಾಡುವಾಗ ಮುಸ್ಲಿಂ ವ್ಯಕ್ತಿ ಇದ್ರೆ ಸಾಕು, ಅದನ್ನ ದೊಡ್ಡ ಸುದ್ದಿ ಮಾಡ್ತಾರೆ. ಮುಸ್ಲಿಮರ ಅಂಗಡಿಗಳಷ್ಟೇ ಅಲ್ಲ, ಮುಸ್ಲಿಮರ ಮನೆ ಮೇಲೂ ಕೂಡ ಹೋಗಿ ದಾಳಿ ಮಾಡಿ ಇವರು ಬೀಫ್ ಮಾಡ್ತಾ ಇದ್ದಾರೆ ಅಂತ ದೊಡ್ಡ ಸುದ್ದಿಯನ್ನ ಮಾಡ್ತಾರೆ. ಒಟ್ನಲ್ಲಿ ಗೋ ವಿಚಾರವನ್ನ ಇಟ್ಕೊಂಡು ಇದನ್ನ ದೊಡ್ಡ ಸುದ್ದಿ ಮಾಡಿ ಧರ್ಮಗಳ ಮಧ್ಯೆ ಒಡಕು ತರೋ ಕೆಲಸವನ್ನ ಇವರುಗಳು ಮಾಡ್ತಾರೆ. ದನದ ಹೆಸರಿನಲ್ಲಿ ಅಮಾಯಕ ಮುಸ್ಲಿಮರನ್ನ ಹೆದರಿಸಿ ಬೆದರಿಸಿ ಅವರ ಜೀವನವನ್ನ ನರಕ ಮಾಡ್ತಾ ಇದ್ದಾರೆ. ಅದರಲ್ಲಿಯೂ ಗೋ ಸಂರಕ್ಷಕರೆಂಬ ಮುಖವಾಡವನ್ನ ಹಾಕಿಕೊಂಡ ನಕಲಿ ಹಿಂದುತ್ವವಾದಿಗಳ ಹಾವಳಿ ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟನೆ ಹೆಚ್ಚಾಗಿದೆ. ಗೋ ರಕ್ಷಕರು ಅಂತ ಹೇಳಿ ದಿನದಿಂದ ದಿನಕ್ಕೆ ಜನರಿಗೆ ಹಿಂಸೆ ನೀಡೋ ಇವರ ಅತಿರೇಕ ಹಾವಳಿ ಹೆಚ್ಚಾಗ್ತಾನೆ ಇದೆ. ಅಮಾಯಕ ಮುಸ್ಲಿಮರಿಗೆ ಚಿತ್ರಹಿಂಸೆ ನೀಡೋ ಇವರುಗಳು ಅದೇ ಹಿಂದೂಗಳು ಗೋ ಸಾಗಾಟ ಅಥವಾ ದನದ ಮಾಂಸ ಸಾಗಾಟ ಮಾಡುವಾಗ ಸಿಕ್ಕಿಬಿದ್ರೆ ಈ ಬಗ್ಗೆ ಮಾತೇ ಇಲ್ಲ. ಈ ಸಮಯದಲ್ಲಿ ಈ ಸಂಘಿಗಳು ಯಾವ ಬಿಲದಲ್ಲಿ ಅವಿತು ಕುಳಿತಿರ್ತಾರೆ ಅನ್ನೋದು ಅವ್ರಿಗೂ ಕೂಡ ತಿಳಿಯೋದೇ ಇಲ್ಲ. ಅಷ್ಟರ ಮಟ್ಟಿಗೆ ಸೈಲೆಂಟ್ ಆಗಿರ್ತಾರೆ. ಆದ್ರೆ ಅದೇ ಸಾಗಾಟದಲ್ಲಿ ಸಿಕ್ಕಿ ಹಾಕಿಕೊಂಡಿರೋರು ಮುಸ್ಲಿಂ ಆಗಿದ್ರೆ ಇದೀಗ ಪರಿಸ್ಥಿತಿನೇ ಬೇರೆ ಇರುತ್ತೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇತ್ತೀಚೆಗೆ ಹಿಂದುತ್ವ ಸಂಘಟನೆಯೊಂದು ಜಾನುವಾರು ಸಂರಕ್ಷಣೆ ಹೆಸರಿನಲ್ಲಿ ಹಣ ವಸೂಲಿ ದಂಧೆ ನಡೆಸ್ತಾ ಇರೋದು ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನಲ್ಲಿ ಬೆಳಕಿಗೆ ಬಂದಿತ್ತು. ಈ ಪ್ರಕರಣದಲ್ಲಿ ಹಿಂದೂ ರಾಷ್ಟ್ರ ರಕ್ಷಣಾ ಪಡೆ ರಾಷ್ಟ್ರೀಯ ಅಧ್ಯಕ್ಷ ರಾಮಕೃಷ್ಣ ಹಾಗೆಯೇ ಬೆಂಗಳೂರು ಮೂಲದ ಮಹಿಳೆ ಸೇರಿ ಒಟ್ಟು 6 ಮಂದಿ ಬಂಧನ ಆಗಿದ್ರು. ಇನ್ನು ಇಂತಹದೇ ಮತ್ತೊಂದು ಪ್ರಕರಣ ಇತ್ತೀಚಿನ ದಿನಗಳಲ್ಲಿ ಬೆಳಗಾವಿಯಲ್ಲಿಯೂ ಕೂಡ ನಡೆದಿತ್ತು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ಶ್ರೀರಾಮ ಸೇನೆ ಕಾರ್ಯಕರ್ತರನ್ನ ಮರಕ್ಕೆ ಕಟ್ಟಿ ಥಳಿಸಿದ ಘಟನೆಯೂ ಕೂಡ ನಡೆದಿತ್ತು. ಇವೆರಡೂ ಸುದ್ದಿಗಳು ದೊಡ್ಡ ಸುದ್ದಿಗಳಾಗಿದ್ವು. ಮಾಧ್ಯಮಗಳು 24/7 ಈ ಸುದ್ದಿಯನ್ನ ಪ್ರಸಾರ ಮಾಡಿದ್ವು. ಇನ್ನು ಬೆಳಗಾವಿ ಜಿಲ್ಲೆಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಬಗ್ಗೆ ಪೊಲೀಸ್ ಅಧಿಕಾರಿಗೆ ನೀವು ಯಾರನ್ನ ರಕ್ಷಣೆ ಮಾಡ್ತಾ ಇದ್ದೀರಿ, ಇವರನ್ನ ಯಾಕೆ ನೀವು ಬಂಧನ ಮಾಡಿಲ್ಲ ಅಂತ ಗೋಧಿ ಮಾಧ್ಯಮಗಳು ಪ್ರಶ್ನೆಯನ್ನ ಮಾಡಿ ಉಗಿಸಿಕೊಂಡ ಪ್ರಸಂಗ ಕೂಡ ನಡೆದಿತ್ತು. ಇದಾದ ಬೆನ್ನಲ್ಲೇ ಇದೀಗ ಮತ್ತೊಂದು ಸುದ್ದಿ ಮುನ್ನೆಲೆಗೆ ಬಂದಿದೆ. ಅದೇ ದನದ ಮಾಂಸ ಸಾಗಾಟ ಮಾಡಿ ಇಬ್ಬರು ಪೊಲೀಸ್ ಅತಿಥಿಗಳಾಗಿದ್ದಾರೆ. ಆದರೆ ಬಂಧನ ಆಗಿರೋರು ಮುಸ್ಲಿಮರಲ್ಲ. ಹೌದು, ಬೆಳಗಾವಿಯಿಂದ ಗೋವಾಗೆ ಅಕ್ರಮವಾಗಿ ದನದ ಮಾಂಸವನ್ನ ಸಾಗಿಸ್ತಾ ಇದ್ದ ಇಬ್ಬರು ಆರೋಪಿಗಳನ್ನ ಉತ್ತರ ಕನ್ನಡ ಜಿಲ್ಲೆ ಪೊಲೀಸರು ಬಂಧನ ಮಾಡಿದ್ದಾರೆ. ಬಂಧಿತರನ್ನ ಸಿದ್ದಪ್ಪ ಬೂದ್ನೂರ್ ಹಾಗೇನೆ ರಾಜು ಬಾಳ್ನಾಯ್ಕ್ ಅಂತ ಹೆಸರಿಸಲಾಗಿದೆ. ದನದ ಮಾಂಸವನ್ನ ಅಕ್ರಮವಾಗಿ ಸಾಗಿಸ್ತಾ ಇದ್ದ ಪ್ರಕರಣ ಬೆಳಕಿಗೆ ಬಂದಿದ್ರೂ ಹಿಂದುತ್ವವಾದಿಗಳು, ಸ್ವಘೋಷಿತ ಗೋರಕ್ಷಕರು ಯಾವುದೇ ಪ್ರತಿಭಟನೆಯನ್ನ ನಡೆಸದೆ ಕಾಣೆಯಾಗ್ಬಿಟ್ಟಿದ್ದಾರೆ. ಕಾರಣ ಬಂಧಿತರು ಹಿಂದೂಗಳು ಅಂತ ಹೇಳಲಾಗ್ತಾ ಇದೆ. ಬಂಧಿತ ಆರೋಪಿಗಳು ಸರಕು ವಾಹನದಲ್ಲಿ ಸುಮಾರು 6.75 ಲಕ್ಷ ರೂಪಾಯಿ ಮೌಲ್ಯದ 1930 ಕೆಜಿಯಷ್ಟು ದನದ ಮಾಂಸವನ್ನ ಸಾಗಿಸ್ತಾ ಇದ್ರು ಅಂತ ಹೇಳಲಾಗಿದೆ. ಆರೋಪಿಗಳನ್ನ ಜೋಯಿಡಾ ತಾಲೂಕಿನ ರಾಮನಗರ ಪೊಲೀಸರು ಬಂಧನ ಮಾಡಿದ್ದಾರೆ. ದನದ ಮಾಂಸ ಮತ್ತು ಸಾಗಣೆಗೆ ಬಳಸಿದ ಸರಕು ವಾಹನವನ್ನ ವಶಕ್ಕೆ ಪಡೆದಿದ್ದಾರೆ. ಆರೋಪಿಗಳು ಬೆಳಗಾವಿಯ ಅಮೂಲ್ ಮೋಹನ್ ದಾಸ್ ಎಂಬಾತನ ಸೂಚನೆಯಂತೆ ದನದ ಮಾಂಸವನ್ನ ಗೋವಾಕ್ಕೆ ಕೊಂಡೊಯ್ತಾ ಇದ್ರು ಅಂತ ಹೇಳಲಾಗಿದೆ. ಈ ವೇಳೆ ರಾಮನಗರ ಬಳಿ ಗಸ್ತು ತಿರುಗ್ತಾ ಇದ್ದ ಎಎಸ್ಐ ರಾಜಪ್ಪ ದೊಡ್ಡಮನಿಯವರು ವಾಹನವನ್ನ ತಪಾಸಣೆ ಮಾಡೋದಕ್ಕೆ ವಾಹನವನ್ನ ನಿಲ್ಲಿಸೋದಕ್ಕೆ ಸೂಚನೆ ನೀಡಿದ್ದಾರೆ. ಆದ್ರೆ ಆರೋಪಿಗಳು ವಾಹನವನ್ನ ನಿಲ್ಲಿಸದೆ ವೇಗವಾಗಿ ಮುಂದೆ ಹೋಗಿದ್ದಾರೆ. ಅನುಮಾನಗೊಂಡ ಎಎಸ್ಐ ರಾಜಪ್ಪ ಅವರು ವಾಹನವನ್ನ ಬೆನ್ನಟ್ಟಿ ತಡೆದಿದ್ದಾರೆ ಅಂತ ಪೊಲೀಸರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವಾಹನವನ್ನ ಪರಿಶೀಲಿಸಿದಾಗ 1930 ಕೆಜಿ ದನದ ಮಾಂಸ ಇರೋದು ಪತ್ತೆಯಾಗಿದೆ. ಕೂಡಲೇ ಮಾಂಸ ವಾಹನವನ್ನ ವಶಕ್ಕೆ ಪಡೆದು ಆರೋಪಿಗಳನ್ನ ಬಂಧಿಸಲಾಗಿದೆ. ಮಾಂಸ ಸಾಗಣೆಗೆ ಸೂಚಿಸಿದ ಅಮೂಲ್ ಮೋಹನ್ ದಾಸ್ ವಿರುದ್ಧವೂ ಪ್ರಕರಣ ದಾಖಲಿಸಲಾಗಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಆರೋಪಿಗಳ ವಿರುದ್ಧ ಕರ್ನಾಟಕ ಗೋಹತ್ಯೆ ನಿಷೇಧ ಮತ್ತು ಜಾನುವಾರು ಸಂರಕ್ಷಣಾ ಕಾಯ್ದೆ 2020 ಮತ್ತು BNS section 325, 122A ಅಡಿಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಅಂದಹಾಗೆ ಹಸುಗಳ ಹತ್ಯೆಗಳನ್ನ ತಡೆಯೋದಕ್ಕೆ ತಾವು ಗೋರಕ್ಷಕರು ಅಂತ ಅಬ್ಬರಿಸೋ BJP ತನ್ನ ಆಡಳಿತದ ಅವಧಿಯಲ್ಲಿ 2020ರಲ್ಲಿ ಕರ್ನಾಟಕ ಗೋಹತ್ಯೆ ನಿಷೇಧ ಮತ್ತು ಜಾನುವಾರು ಸಂರಕ್ಷಣಾ ಕಾಯ್ದೆ 2020 ಜಾರಿಗೆ ತಂದಿತ್ತು. ಈ ಮೂಲಕ 13 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಹಸುಗಳು, ಎಮ್ಮೆಗಳನ್ನ ಕೊಲ್ಲುವಂತಿಲ್ಲ ಅನ್ನೋ ನಿಯಮವನ್ನ ಹೇರಿತು. ಈ ಕಾಯ್ದೆಗಳು ಸ್ವಯಂ ಘೋಷಿತ ಗೋರಕ್ಷಕರಾದ ಹಿಂದುತ್ವವಾದಿ ಸಂಘಟನೆಗಳಿಗೆ ಪುಷ್ಟಿಯನ್ನ ನೀಡಿತು. ಕೃಷಿ ಕಾರಣಕ್ಕಾಗಿಯೂ ದನಗಳನ್ನ ಸಾಗಿಸೋರನ್ನ ಅಡ್ಡಗಟ್ಟಿ ಹಲ್ಲೆ, ದೌರ್ಜನ್ಯ ಎಸಗೋದು ಹೆಚ್ಚಾಯಿತು. ಪುನೀತ್ ಕೆರೆಹಳ್ಳಿ ಮತ್ತು ಆತನ ಗುಂಪು ಗೋರಕ್ಷಣೆ ಹೆಸರಿನಲ್ಲಿ ರಾಮನಗರದ ಸಾತನೂರು ಬಳಿ ಇದ್ರಿಸ್ ಪಾಷಾ ಅವರನ್ನ ಹತ್ಯೆಗೈದಿದೆ ಅಂತ ಆರೋಪ ಇದೆ. ಇದಲ್ಲದೆ ಕರಾವಳಿ ಭಾಗದಲ್ಲಿ ಗೋ ಸಾಗಣೆ ವಿರುದ್ಧ ಹಿಂದುತ್ವವಾದಿಗಳು ದಾಂಧಲೆ ನಡೆಸ್ತಾ ಇರೋದು ಆಗಾಗ ವರದಿ ಆಗುತ್ತೆ. ಆದಾಗ್ಯೂ ಇಂದಿನ ರಾಮನಗರ ಪ್ರಕರಣದಲ್ಲಿ ಹಿಂದುತ್ವವಾದಿಗಳು ಮೌನ ಆಗಿದ್ದಾರೆ. ಯಾಕಂದ್ರೆ ಆರೋಪಿಗಳು ಕೂಡ ಹಿಂದೂಗಳೇ ಆಗಿದ್ದಾರೆ. ರಾಜಕೀಯ ಲಾಭಕ್ಕಾಗಿ ಹಿಂದುತ್ವದ ಹೆಸರು ಹೇಳ್ಕೊಂಡು ಸದಾ ಒಂದು ಧರ್ಮದ ವಿರುದ್ಧ ಮಾತಾಡೋದು, ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡೋದು, ಕೋಮು ಹೇಳಿಕೆಗಳನ್ನ ನೀಡಿ ಒಂದು ಧರ್ಮದ ವಿರುದ್ಧ ಕಟ್ಟೋದ್ರಲ್ಲಿ ಈ BJP ಗರು ಹಾಗೂ ಸಂಘ ಪರಿವಾರದವರು ಯಾವಾಗ್ಲೂ ಕೂಡ ಸಿದ್ಧರಾಗಿರ್ತಾರೆ. ಈಗಲೂ ಕೂಡ ಇದು ಚಾಲ್ತಿಯಲ್ಲಿದೆ. ಇದಕ್ಕೆ ಇವರಿಗೆ ಇರೋದು ಅಸ್ತ್ರ ಒಂದೇ, ಅದು ಗೋಮಾತೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಗೋವುಗಳನ್ನ ಹಿಂದೂಗಳು ಪೂಜೆ ಮಾಡ್ತಾರೆ. ಗೋವಿನಲ್ಲಿ ಮುಕ್ಕೋಟಿ ದೇವರುಗಳು ನೆಲೆಸಿದ್ದಾರೆ ಅಂತ ನಂಬ್ತಾರೆ. ಮುಸ್ಲಿಮರು ಗೋವನ್ನ ತಿನ್ನೋದ್ರಿಂದ ಸಹಜವಾಗಿಯೇ ಕೆಲವು ಹಿಂದೂಗಳಿಗೆ ಕೋಪ, ಅಸಹನೆ ಇದೆ. ಆದ್ರೆ ಇದನ್ನೇ ಬಂಡವಾಳ ಮಾಡ್ಕೊಂಡಿರೋ ಲಾಭಕೋರರು ವಿನಾಕಾರಣ ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾವೆ. ಇತ್ತ BJP ಯ ಹಿಂದುತ್ವದ ಕಾರ್ಯಕರ್ತರು ಗೋ ವ್ಯಾಪಾರಿಗಳನ್ನ ಸುಲಿಗೆ ಮಾಡಿದ್ರೆ, ಅತ್ತ ಮೋದಿ ಸರ್ಕಾರ ಗೋಮಾಂಸ ರಫ್ತು ಕಂಪನಿಗಳಿಂದ ಎಲೆಕ್ಟೋರಲ್ ಬಾಂಡ್ ಹೆಸರಿನಲ್ಲಿ ಚಂದ ಎತ್ತಿದೆ. ಬರೋಬ್ಬರಿ 200 ಕೋಟಿ ರೂಪಾಯಿ ಚಂದ ಎತ್ತಿರೋದು. ಗೋಮಾತೆಯನ್ನ ರಕ್ಷಣೆ ಮಾಡ್ತೀವಿ ಅಂತ ಹೇಳೋ ಇವರು ಗೋಮಾಂಸ ರಫ್ತು ಕಂಪನಿಯಿಂದ ದೇಣಿಗೆ ಯಾಕೆ ಪಡಿಬೇಕು? ಅಷ್ಟೇ ಅಲ್ಲ, ಮೋದಿ ಅಧಿಕಾರಕ್ಕೆ ಬಂದು 11 ವರ್ಷ ಆದರೂ ಗೋಮಾಂಸ ರಫ್ತು ಇನ್ನೂ ಕಡಿಮೆ ಆಗಿಲ್ಲ, ಬದಲಾಗಿ ಸಿಕ್ಕಾಪಟ್ಟೆನೇ ಹೆಚ್ಚಾಗಿದೆ. 2023ರ ಏಪ್ರಿಲ್ವರೆಗೆ ಭಾರತ 14.75 ಲಕ್ಷ ಟನ್ಗಳಷ್ಟು ಬೀಫ್ ರಫ್ತನ್ನು ಮಾಡಿದೆ. ಇಷ್ಟು ಬೃಹತ್ ಪ್ರಮಾಣದಲ್ಲಿ ಬೀಫ್ ರಫ್ತು ಮಾಡಿ ಜಗತ್ತಿನಲ್ಲಿನೇ ಎರಡನೇ ಸ್ಥಾನಕ್ಕೇರಿದೆ. ಇದರಲ್ಲೇನೆ ಅರ್ಥ ಆಗುತ್ತೆ, ಹಿಂದುತ್ವ, ಗೋಮಾತೆ ಎಲ್ಲವೂ ಕೂಡ BJPಗರಿಗೆ ರಾಜಕೀಯದ ವಿಷಯ ಆಗಿದೆ ಅಷ್ಟೇ. ಭಾವನಾತ್ಮಕ ಸಂಗತಿಗಳನ್ನು ಹೇಳ್ತಾ ಬಹುಸಂಖ್ಯಾತರ ಮತಗಳನ್ನು ಕ್ರೋಢೀಕರಿಸೋದು ಇವರ ಏಕಮಾತ್ರ ಅಜೆಂಡಾ ಅನ್ನೋದು ಸ್ಪಷ್ಟ ಆಗುತ್ತೆ. ಮುಸ್ಲಿಮರು ದನದ ಮಾಂಸ ಸಾಗಾಟ ಮಾಡಿದಾಗ ರೊಚ್ಚಿಗೆದ್ದು ಕೋಮು ಗಲಭೆಯನ್ನ ಎಬ್ಬಿಸೋ ಇವರುಗಳು ಹಿಂದೂಗಳೇ ದನದ ಮಾಂಸ ಸಾಗಾಟ ಮಾಡಿದಾಗ ಸುಮ್ಮನಿರೋದು ಯಾಕೆ? ಇದನ್ನ ನೀವೇ ಅರ್ಥ ಮಾಡ್ಕೊಳ್ಬೇಕು, ಇವರ ಅಜೆಂಡಾ ಏನಿದೆ ಅಂತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.